ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಶ್ರೀ ಗೌರಿ ಧಾರಾವಾಹಿಯ ಮಂಗಳಮ್ಮನ ಪಾತ್ರ ಮಾಡಲು ನನ್ನಿಂದ ಸಾಧ್ಯಾನ ಎಂಬ ಪ್ರಶ್ನೆ ಕಾಡಿತ್ತು ಎಂದ ನಟಿ ನಂದಿನಿ ಗೌಡ. ಟಿ ಎನ್ ಸೀತಾರಾಮ್ ನಿರ್ದೇಶನದ ಮುಕ್ತ ಧಾರಾವಾಹಿಯ ಅರುಂಧತಿ ಪಾತ್ರ ಈಗಲೂ ಸ್ಮರಣೀಯ. ತಾವು ನಟಿಸುವ ಪ್ರತಿ ಪಾತ್ರವೂ ವಿಭಿನ್ನತೆಯಿಂದ ಕೂಡಿರಬೇಕು ಎಂದು ಅವರು ಬಯಸುತ್ತಾರೆ. ಕಿರುತೆರೆ ನಟನಾ ಕ್ಷೇತ್ರದಲ್ಲಿ ಇಪ್ಪತ್ತೈದು ವರ್ಷ ಪೂರೈಸಿರುವ ಜನಪ್ರಿಯ ನಟಿ ನಂದಿನಿ ಗೌಡ ಈಗ ಶ್ರೀ ಗೌರಿ ಧಾರಾವಾಹಿಯಲ್ಲಿ ಅತ್ಯಂತ ವಿಭಿನ್ನ ಹಾಗೂ ಸವಾಲಿನ ಪಾತ್ರದಲ್ಲಿ ನಟಿಸಿ ಪ್ರೇಕ್ಷಕರ ಮೆಚ್ಚುಗೆ ಗಳಿಸಿದ್ದಾರೆ. ಸರಿಯಾದ ಸಮಯಕ್ಕೆ ಮತ್ತು ಸರಿಯಾದ ಕ್ಷೇತ್ರಕ್ಕೆ ಕಾಲಿಟ್ಟೆ. ಹಾಗೆಯೇ ಸರಿಯಾದ ವ್ಯಕ್ತಿಗಳೊಂದಿಗೆ ಕೆಲಸ ನಿರ್ವಹಿಸಿದ್ದರಿಂದ ಕಿರುತೆರೆಯಲ್ಲಿ ಇಪ್ಪತ್ತೈದು ವರ್ಷ ಪೂರೈಸಲು ಸಾಧ್ಯವಾಯಿತು. ಇಷ್ಟು ವರ್ಷದಲ್ಲಿ ನನಗೆ ಒಂದು ಕ್ಷಣ ಕೂಡ ನನ್ನ ವೃತ್ತಿ ಬಗ್ಗೆ ಬೇಸರ ಮೂಡಲಿಲ್ಲ. ನಮ್ಮ ಪರಿಚಯವೇ ಇಲ್ಲದ ಪ್ರೇಕ್ಷಕರು ಕೇವಲ ತೆರೆಯ ಮೇಲೆ ನಮ್ಮನ್ನು ನೋಡಿ ಅಪಾರ ಪ್ರೀತಿ, ಅಪಾರ ಅಭಿಮಾನ, ಆಶೀರ್ವಾದ ನೀಡುತ್ತಾರೆ. ಇಂಥ ಅನುಭವ, ಖುಷಿ ಇತರ ಕ್ಷೇತ್ರಗಳಲ್ಲಿ ಸಿಗುವುದಿಲ್ಲ. ಇಲ್ಲಿ ಇಪ್ಪತ್ತೈದು ವರ್ಷ ಪೂರೈಸುವುದಕ್ಕೆ ಬಹಳ ಖುಷಿ ಇದೆ ಮತ್ತು ಹೆಮ್ಮೆ ಇದೆ. ಕನ್ನಡ ಕಿರುತೆರೆ ನಮಗೆ ಎಲ್ಲವನ್ನೂ ಕೊಟ್ಟಿದೆ. ಮೆಗಾ ಧಾರಾವಾಹಿಗಳಾಗಿದ್ದರಿಂದ ನೋಡುವವರಿಗೆ ಬೋರ್ ಎನಿಸಬಹುದು. ಅಂಥ ಭಾವನೆ ಕಲಾವಿದರಿಗೂ ಬರಬಾರದು. ವಿಭಿನ್ನ ಜಾನರ್ಗಳಲ್ಲಿ ಪ್ರೇಕ್ಷಕರ ಮುಂದೆ ಬಂದಾಗ ಪಾತ್ರ ಬಹಳ ಬೇಗ ಅವರನ್ನು ತಲುಪುತ್ತದೆ ಎಂಬುದು ನನ್ನ ಅಭಿಪ್ರಾಯ. ಶ್ರೀ ಗೌರಿ ಧಾರಾವಾಹಿಯ ಮಂಗಳಮ್ಮನ ಪಾತ್ರಕ್ಕೆ ನನಗೆ ಅವಕಾಶ ಬಂದಾಗ ಸ್ವಲ್ಪ ಹಿಂಜರಿಕೆ ಇತ್ತು. ಈ ಪಾತ್ರ ಮಾಡಲು ನನ್ನಿಂದ ಸಾಧ್ಯನಾ ಎಂಬ ಪ್ರಶ್ನೆ ಕಾಡಿತ್ತು. ವಯಸ್ಸಿಗೆ ಮೀರಿದ ಪಾತ್ರದ ಜತೆಗೆ ಆ ಪಾತ್ರದ ಭಾಷೆ, ಉಡುಗೆ, ಹಾವಭಾವ ಬಹಳ ಸವಾಲಿನಾಗಿದ್ದವು. ಆದರೆ ಧಾರಾವಾಹಿ ತಂಡದ ಸಹಕಾರ ಮತ್ತು ನನ್ನ ಪ್ರಯತ್ನದಿಂದ ಈ ಪಾತ್ರ ಯಶಸ್ವಿಯಾಗಿದೆ. ಯಾವುದೇ ನಟನೆಯ ಹಿನ್ನೆಲೆ ಇಲ್ಲದೆ ನಾನು ಈ ಕ್ಷೇತ್ರಕ್ಕೆ ಬಂದವಳು. ನಟಿಯಾಗಬೇಕೆಂಬ ಆಸೆ ಇರಲಿಲ್ಲ. ಸಿನಿಮಾ, ಧಾರಾವಾಹಿ ಬಗ್ಗೆ ಕುತೂಹಲವಿತ್ತು. ಶೂಟಿಂಗ್ ಹೇಗೆ ಮಾಡುತ್ತಾರೆ, ಹೇಗೆ ಅಭಿನಯ ಮಾಡುತ್ತಾರೆ ಎಂಬುದನ್ನು ನೋಡುವ ಆಸೆ ಇತ್ತು. ಇದುವೇ ನನ್ನನ್ನು ಈ ಕ್ಷೇತ್ರಕ್ಕೆ ಕರೆತಂದದ್ದು. ನಟನೆ ನಾನು ಆಯ್ಕೆ ಮಾಡಿದ ವೃತ್ತಿಯಲ್ಲ. ಅದೃಷ್ಟ ಮತ್ತು ಕುತೂಹಲವೇ ನನ್ನನ್ನು ಈ ಕ್ಷೇತ್ರಕ್ಕೆ ಕರೆತಂದಿದೆ. ನನ್ನ ನಟನಾ ಜರ್ನಿ ಬಗ್ಗೆ ನನಗೆ ಸಂಪೂರ್ಣ ತೃಪ್ತಿಯಿದೆ. ಮುಂದೆಯೂ ವಿಭಿನ್ನ ಪಾತ್ರಗಳ ಮೂಲಕ ಜನರ ಮನ ಗೆಲ್ಲುವ ಆಸೆ ಇದೆ ಎಂದು ಹೇಳಿದ್ದಾರೆ. ವೀಕ್ಷಕರೇ, ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಗಳನ್ನು ನೋಡಲು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.